ನಮಸ್ತೆ ಎಲ್ಲರಿಗೂ. ನಾನೆಲ್ಲ ಹಾಂಗ್ಕಾಂಗಲ್ಲಿ ಶಾಮ್ ಶೂಯಿ ಪೋ ಮಾರ್ಕೆಟ್ ತೋರಿಸಿಕೊಡ್ತೇನೆ. ಮೆಟ್ರೋ ಸ್ಟೇಷನಿಂದ ಇಳ್ಕೊಂಡು ಈಗ ಮೇಲೆ ಹೋಗ್ತಾ ಇದ್ದೆ. ಈಗ ನಾನು ನೋಡಿ, ನಾನು ಇಲ್ಲಿ ಎಕ್ಸ್ಲೇಟರ್ ಉಂಟು. ಇದು ಮೆಟ್ರೋ ಸ್ಟೇಷನ್ ಅದು. ನಮ್ಮದು ಮೆಟ್ರೋ ಸ್ಟೇಷನ್ exit ಆಗೋದು.
Passengers may use exit A to leave the station. Thank you for your cooperation.
ಇದು ನಾ ಪಾಸ್ ತಗೊಂಡಿದ್ದೆ ಮಂತ್ಲಿಯಲ್ಲಿ. ಇದು ಎರಡು ಥರ ಎಕ್ಸ್ ಎಕ್ಸಿಟ್ ಉಂಟು ಇಲ್ಲಿ ಹೋಗ್ಲಿಕ್ಕೆ.
C 出口現時 人流眾多，乘客可使用 A 出口離開車站。
ನೋಡಿ,
多謝合作。Exit C is currently
ಇದು ಸಂಜೆ ಟೈಮ್ ಅಲ್ಲ, ಸಿಕ್ಕಾಪಟ್ಟೆ ಜನ ಉಂಟು ಇಲ್ಲಿ. ಎಲ್ಲ duty ಆಗಿ ಮನೆ ಹೋಗ್ತಿದ್ರೆ ಈಗ.
A to leave the station. Thank you for your cooperation.
ಓ, ಇಲ್ಲಿ ಬಂದ್ ಮಾಡಿದ್ರಂತ. ಇರಲಿ, ನಾವು ಆ ಕಡೆಯಿಂದ ಹೋಗ್ತೇನೆ ನಾನು.
Station.
ಅವ್ರು ಎರಡು ಸೈಡ್ ಬಂದ್ ಮಾಡಿದ್ರೆ ಏನಂತ ಗೊತ್ತಿಲ್ಲ.
C 出口現時人流眾多，乘 客 可使用 A 出口離開車站。
ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ.
多謝合作。Exit C is currently crowded. Passengers may use exit A to leave the station.
Crowd control management exit.
Thank you for your cooperation.
Exit okay, exit A A okay
C 出口現時人流眾多，乘客可使用 A 出口離開車站。
okay.
多謝合作。Exit C is currently crowded. Passengers may use exit A to leave the station.
ಅದು ಎಕ್ಸಿಟ್ಗೆ ಅಂದರೆ A B C D B ಅಂತ ಉಂಟಲ್ಲಿ. ಎಲ್ಲಿಂದ ಬೇಕಾದರೂ ಹೋಗ್ಬೋದು, ನಮಗೆ ಎಲ್ಲಿ ಹತ್ತಿರ ಆಗುತ್ತೆ.
乘客可使用 A 出口離開。
ಇಲ್ಲಿ ಎಲ್ಲಿಂದ ಬೇಕಾದರೂ ಹೋಗ್ಬೋದು, ಈಸಿ ಉಂಟು ಇಲ್ಲಿ ಎಕ್ಸಿಟ್ ಮಾಡಲಿಕ್ಕೆ. ಇಲ್ಲಿ ತುಂಬ ಜನ ಇರ್ತಾರೆ ಇಲ್ಲಿ, ಇಂಡಿಯನ್ಸು ಎಲ್ಲ ಕಂಟ್ರಿದು. ವೆದರ್ ತುಂಬ ಹಾಟ್ ಉಂಟು. ನಾನು ಎಕ್ಸಿಟ್ ಎ ಇಂದ ಹೋಗ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಚೀಪ್ ಸಿಗ್ತದೆ ಎಲ್ಲ ಮಾರ್ಕೆಟಲ್ಲಿ. ಇವನು ಹಳೆ ಸಾಮಾನು ಸಹ ಸಿಗ್ ಸಿಗ್ತದೆ ಇಲ್ಲಿ. ನೋಡಿ, ತುಂಬ ಜನ ಇದ್ದಾರೆ ಇಲ್ಲಿ. ಈಗ ನಾವು ಹೊರಗಡೆ ಬಂದಿಲ್ಲಿ.
ಇಲ್ಲಿ ನೋಡಿ, ಇದು ಊರು. ಇಲ್ಲಿದ ಹೆಸರು ಶಂಶಿಪು ಅಂತ. ಇದು ಜ್ಯುವೆಲರಿ. ಇಲ್ಲಿ ನೋಡಿ, ಯಾವ ಯಾವ ಟೈಪ್ ಇದು ಉಂಟು. ಇದು ಒಂಥರ ಗಲ್ಲಿ ಟೈಪ್ ಇದು. ಯಾವ ಬೇಕಾ ಸಾಮಾನು ರೆಡಿ ಉಂಟಿಲ್ಲಿ. ಅಂದರೆ ಈ ಏರಿಯಾದಲ್ಲಿ ಸ್ವಲ್ಪ ಚೀಪ್ ಉಂಟು ಇದು ರೇಟಲ್ಲಿ ಇಲ್ಲಿ. ಸೇಫ್ಟಿ ಶೂಸ್ ಇಲ್ಲಿ ನೋಡಿ, ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್. ಇವನೊಬ್ಬ ಡಿ ಜೆ ಹಾಕ ಕೂತ್ಕೊಂಡಿದ್ದ ಇಲ್ಲಿ, ಡುಮ್ಕು ಡುಮ್ಕ ಅಂತ. ಇಲ್ಲಿ ಸ್ವಲ್ಪ ಅಂದರೆ ಮಿಡಲ್ ಕ್ಲಾಸ್ ಜನ ಮಾತ್ರ ಇರುದು ಈ ಏರಿಯಾದಲ್ಲಿ. Thank you ಎಲ್ಲರಿಗೂ. ಶೇರ್ ಮಾಡಿ ನನ್ನ ವೀಡಿಯೋ. ನಾನು ನೆಕ್ಸ್ಟ್ ಮತ್ತೆ ಪುನಃ ವೀಡಿಯೋ ಹಾಕ್ತೇನೆ. ಜಾಸ್ತಿ ಲಾಂಗ್ ತಗೊಳ್ತಿಲ್ಲ video. Thank you everyone. Please subscribe and share.